ಪುತ್ತೂರು ನಗರಸಭೆಯ ಒಂದನೇ ಮತ್ತು ಹನ್ನೊಂದನೇ ವಾರ್ಡಿನ ಈ ಒಂದು ಉಪಚುನಾವಣೆಯಲ್ಲಿ ಇವತ್ತು ಹನ್ನೊಂದನೇ ವಾರ್ಡಲ್ಲಿ ಭಾರತೀಯ ಜನತಾ ಪಾರ್ಟಿ ಕಾಂಗ್ರೆಸ್ಸಿನ ಭದ್ರ ಕೋಟೆಯನ್ನು ಭೇದಿಸಿ ಮತ್ತೊಮ್ಮೆ ವಿಜಯ ಭೇರಿಯನ್ನು ಬಾರಿಸುವಂಥ ಸಂಗತಿಯಾಗಿದೆ. ಭಾರತೀಯ ಜನತಾ ಪಾರ್ಟಿ ವ್ಯಕ್ತಿಗಿಂತ ಪಕ್ಷ ದೊಡ್ಡದು, ಪಕ್ಷಕ್ಕಿಂತ ದೇಶ ದೊಡ್ಡದು ಎನ್ನುವ ಚಿಂತನೆಯಲ್ಲಿ ಹುಟ್ಟಿಕೊಂಡಂಥ ಪಾರ್ಟಿ. ಇವತ್ತು ಪಕ್ಷಕ್ಕಿಂತ ಯಾರು ದೊಡ್ಡವರಿಲ್ಲ ಎನ್ನುವಂಥ ಒಂದು ಸಂದೇಶವನ್ನು ಮತ್ತೊಮ್ಮೆ ಪುತ್ತೂರಿನಲ್ಲಿ ತೋರಿಸಿಕೊಟ್ಟಿದೆ. ಅದಕ್ಕೆ ಎಲ್ಲ ನಮ್ಮ ಮತದಾರ ದೇವರಿಗೆ ಮತ್ತು ಕಾರ್ಯಕರ್ತ ಬಂಧುಗಳಿಗೆ ನಾನು ಹೃದಯ ತುಂಬಿದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ವಿಶೇಷವಾಗಿ ಇವತ್ತು ವಿಜಯಿಯಾದಂಥ ನಮ್ಮ ರಮೇಶ್ ರೈಯವರು ಎರಡು ಬಾರಿ ನಗರಸಭೆಯ ಸದಸ್ಯರಾಗಿ ಕಳೆದ ಬಾರಿ ಇದೇ ವಾರ್ಡಿನಿಂದ ಪರಿಚಿತರ ಪರಾಜಿತರಾಗಿದ್ದರು. ಮತ್ತೆ ಜನಸೇವೆ ಮಾಡುವ ಮುಖಾಂತರ, ಜನರ ವಿಶ್ವಾಸವನ್ನು ಗಳಿಸುವ ಮುಖಾಂತರ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾಗಿ ಮತ್ತೊಮ್ಮೆ ಹನ್ನೊಂದನೇ ವಾರ್ಡಿನಲ್ಲಿ ವಿಜಯಿಯಾಗುವಂಥ ಕೆಲಸ ಆಗಿದೆ. ಪುತ್ತೂರು ನಗರಸಭೆ ಇವತ್ತು ರಾಜ್ಯದಲ್ಲೇ ಒಂದು ಮಾದರಿ ನಗರಸಭೆ. ಸ್ವಚ್ಛತೆಯಲ್ಲಿ ಮೂವತ್ತೊಂದನೇ ಸ್ಥಾನದಿಂದ ಆರನೇ ಸ್ಥಾನಕ್ಕೆ ಬಂದಿದೆ. ನಗರೋತ್ಥಾನದ ಸುಮಾರು ಮೂವತ್ತ ಮೂರು ಕೋಟಿ ಕಾಮಗಾರಿಗಳು ಆಗ್ತಾ ಇದೆ. ಜನ ಇವತ್ತು ನಗರಸಭೆಯ ಅಭಿವೃದ್ಧಿ, ಇಲ್ಲಿಯ ಸ್ವಚ್ಛ ಸ್ವಚ್ಛತೆ, ಜನಪರ ಆಡಳಿತವನ್ನು ಮೆಚ್ಚಿ ಇವತ್ತು ಮತದಾನ ಮಾಡಿದ್ದಾರೆ. ಕಾಂಗ್ರೆಸ್ಸಿನ ಆಮಿಷಗಳು ಮತ್ತು ಯಾವುದೋ ಹಿಂದುತ್ವದ ನೆಲೆಯಲ್ಲಿ ಒಂದಷ್ಟು ಜನರಿಗೆ ಆಮಿಷವನ್ನು ತೋರಿಸಿದಂಥ ಅಭ್ಯರ್ಥಿಗಳನ್ನು ಇವತ್ತು ತಿರಸ್ಕಾರ ಮಾಡುವ ಮುಖಾಂತರ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಮೇಲೆ ಜನ ವಿಶ್ವಾಸ ಇಟ್ಟಿದ್ದಾರೆ. ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ಇವತ್ತು ಚಿರಋಣಿಯಾಗಿದೆ. ಅದೇ ರೀತಿಯಲ್ಲಿ ಒಂದನೇ ವಾರ್ಡಲ್ಲಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ನಮ್ಮ ಸುನೀತಾ ಅವರು ಒಳ್ಳೆಯ ಜನಪರವಾದಂಥ ಕೆಲಸವನ್ನು ಮಾಡಿದಂಥ, ಅದೇ ರೀತಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಕೆಲಸ ಮಾಡಿದಂಥ ಅನುಭವ ಇರುವಂಥ ಒಬ್ಬ ಮಹಿಳೆ ಇವತ್ತು ಸ್ಪರ್ಧೆ ಮಾಡಿದ್ದಾರೆ. ಕೆಲವೇ ಮತಗಳ ಅಂತರದಿಂದ ಸೋಲನ್ನು. ಪುತ್ತೂರು ನಗರಸಭೆಯ ಒಂದನೇ ಮತ್ತು ಹನ್ನೊಂದನೇ ವಾರ್ಡಿನ ಈ ಒಂದು ಉಪಚುನಾವಣೆಯಲ್ಲಿ ಇವತ್ತು ಹನ್ನೊಂದನೇ ವಾರ್ಡಲ್ಲಿ ಭಾರತೀಯ ಜನತಾ ಪಾರ್ಟಿ ಕಾಂಗ್ರೆಸ್ಸಿನ ಭದ್ರ ಕೋಟೆಯನ್ನು ಭೇದಿಸಿ ಮತ್ತೊಮ್ಮೆ ವಿಜಯ ಭೇರಿಯನ್ನು ಬಾರಿಸುವಂಥ ಸಂಗತಿಯಾಗಿದೆ. ಭಾರತೀಯ ಜನತಾ ಪಾರ್ಟಿ ವ್ಯಕ್ತಿಗಿಂತ ಪಕ್ಷ ದೊಡ್ಡದು, ಪಕ್ಷಕ್ಕಿಂತ ದೇಶ ದೊಡ್ಡದು ಎನ್ನುವ ಚಿಂತನೆಯಲ್ಲಿ ಹುಟ್ಟಿಕೊಂಡಂಥ ಪಾರ್ಟಿ. ಇವತ್ತು ಪಕ್ಷಕ್ಕಿಂತ ಯಾರು ದೊಡ್ಡವರಿಲ್ಲ ಎನ್ನುವಂಥ ಒಂದು ಸಂದೇಶವನ್ನು ಮತ್ತೊಮ್ಮೆ ಪುತ್ತೂರಿನಲ್ಲಿ ತೋರಿಸಿಕೊಟ್ಟಿದೆ. ಅದಕ್ಕೆ ಎಲ್ಲ ನಮ್ಮ ಮತದಾರ ದೇವರಿಗೆ ಮತ್ತು ಕಾರ್ಯಕರ್ತ ಬಂಧುಗಳಿಗೆ ನಾನು ಹೃದಯ ತುಂಬಿದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ವಿಶೇಷವಾಗಿ ಇವತ್ತು ವಿಜಯಿಯಾದಂಥ ನಮ್ಮ ರಮೇಶ್ ರೈಯವರು ಎರಡು ಬಾರಿ ನಗರಸಭೆಯ ಸದಸ್ಯರಾಗಿ ಕಳೆದ ಬಾರಿ ಇದೇ ವಾರ್ಡಿನಿಂದ ಪರಿಚಿತರ ಪರಾಜಿತರಾಗಿದ್ದರು. ಮತ್ತೆ ಜನಸೇವೆ ಮಾಡುವ ಮುಖಾಂತರ, ಜನರ ವಿಶ್ವಾಸವನ್ನು ಗಳಿಸುವ ಮುಖಾಂತರ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾಗಿ ಮತ್ತೊಮ್ಮೆ ಹನ್ನೊಂದನೇ ವಾರ್ಡ್ನಲ್ಲಿ ವಿಜಯಿಯಾಗುವಂಥ ಕೆಲಸ ಆಗಿದೆ. ಪುತ್ತೂರು ನಗರಸಭೆ ಇವತ್ತು ರಾಜ್ಯದಲ್ಲೇ ಒಂದು ಮಾದರಿ ನಗರಸಭೆ. ಸ್ವಚ್ಛತೆಯಲ್ಲಿ ಮೂವತ್ತೊಂದನೇ ಸ್ಥಾನದಿಂದ ಆರನೇ ಸ್ಥಾನಕ್ಕೆ ಬಂದಿದೆ. ನಗರೋತ್ಥಾನದ ಸುಮಾರು ಮೂವತ್ತ ಮೂರು ಕೋಟಿ ಕಾಮಗಾರಿಗಳು ಆಗ್ತಾ ಇದೆ. ಜನ ಇವತ್ತು ನಗರಸಭೆಯ ಅಭಿವೃದ್ಧಿ, ಇಲ್ಲಿಯ ಸ್ವಚ್ಛ ಸ್ವಚ್ಛತೆ, ಜನಪರ ಆಡಳಿತವನ್ನು ಮೆಚ್ಚಿ ಇವತ್ತು ಮತದಾನ ಮಾಡಿದ್ದಾರೆ. ಕಾಂಗ್ರೆಸ್ಸಿನ ಆಮಿಷಗಳು ಮತ್ತು ಯಾವುದೋ ಹಿಂದುತ್ವದ ನೆಲೆಯಲ್ಲಿ ಒಂದಷ್ಟು ಜನರಿಗೆ ಆಮಿಷವನ್ನು ತೋರಿಸಿದಂಥ ಅಭ್ಯರ್ಥಿಗಳನ್ನು ಇವತ್ತು ತಿರಸ್ಕಾರ ಮಾಡುವ ಮುಖಾಂತರ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಮೇಲೆ ಜನ ವಿಶ್ವಾಸ ಇಟ್ಟಿದ್ದಾರೆ. ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ಇವತ್ತು ಚಿರಋಣಿಯಾಗಿದೆ. ಅದೇ ರೀತಿಯಲ್ಲಿ ಒಂದನೇ ವಾರ್ಡಲ್ಲಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ನಮ್ಮ ಸುನೀತಾ ಅವರು ಒಳ್ಳೆಯ ಜನಪರವಾದಂಥ ಕೆಲಸವನ್ನು ಮಾಡಿದಂಥ, ಅದೇ ರೀತಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಕೆಲಸ ಮಾಡಿದಂಥ ಅನುಭವ ಇರುವಂಥ ಒಬ್ಬ ಮಹಿಳೆ ಇವತ್ತು ಸ್ಪರ್ಧೆ ಮಾಡಿದ್ದಾರೆ. ಕೆಲವೇ ಮತಗಳ ಅಂತರದಿಂದ ಸೋಲನ್ನು ಇವತ್ತು ನಮ್ಮೆಲ್ಲ ಕಾರ್ಯಕರ್ತರಿಗೆ ಪ್ರೇರಣೆ ಆಗಿದೆ. ಅದಕ್ಕೆ ಮತದಾರರು ಆಶೀರ್ವಾದ ಮಾಡಿದ್ದಾರೆ. ಮುಂದಿನ ದಿನಗಳು ಭಾರತೀಯ ಜನತಾ ಪಾರ್ಟಿಯ ದಿನಗಳು. ಮುಂದಿನ ಲೋಕಸಭೆಗೂ ಬಹುಶಃ ನಮ್ಮ ಭಾರತೀಯ ಜನತಾ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಗೆಲ್ಲುವಂಥ ಆ ಹುಮ್ಮಸ್ಸು ಇವತ್ತು ಪುತ್ತೂರಿನಿಂದ ಮೂಡಿದೆ ಅಂತ ಹೇಳಲಿಕ್ಕೂ ನಾನು ಸಂತೋಷ ಪಡ್ತಾ ಇದ್ದೇನೆ.